ದಳಪತಿ ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ಮಂಡ್ಯದಲ್ಲಿ ಮಾಜಿ C M H D Kumaraswamy power show ಪ್ರದರ್ಶನ ಆಯಿತು. ಎಚ್ಡಿಕೆ ಪರವಾಗಿ ಮೈತ್ರಿ ನಾಯಕರು ಒಗ್ಗಟ್ಟು ಪ್ರದರ್ಶನ ಮಾಡಿದ್ರು. ಮಂಡ್ಯದಲ್ಲಿ ಜೆಡಿಎಸ್ ಅಭ್ಯರ್ಥಿ ಕುಮಾರಸ್ವಾಮಿ ನಾಮಪತ್ರ ಸಲ್ಲಿಕೆಯಾಗಿದೆ. ಮೂರು ಬಾರಿ ನಾಮಪತ್ರ ಸಲ್ಲಿಸಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ. ನಾಮಿನೇಷನ್ ಮೂರು ಬಾರಿ ಆಗಿದೆ. ಅದಕ್ಕೂ ಮುಂಚೆ ಟೆಂಪಲ್ ರನ್ ಮಾಡಿದ್ದಾರೆ. ಮಂಡ್ಯದ ಪ್ರಮುಖ ಪ್ರತಿಮೆಗಳಿಗೆ ಮಾಲಾರ್ಪಣೆ ಮಾಡಿದ್ದಾರೆ. ನಾಮಪತ್ರ ಸಲ್ಲಿಸಿದ ಮೇಲೆ ವಿವಿ ಆವರಣದಲ್ಲಿ ಸಮಾವೇಶ ಮಾಡಿದ್ರು. ಎಚ್ಡಿಕೆ ಪರವಾಗಿ ಗೋವಾ ಸಿಎಂ ಪ್ರಮೋದ್ ಸಾವಂತ್, ಬಿಎಸ್ವೈ, ಯದುವೀರ್ ಸೇರಿ ಮೈತ್ರಿ ನಾಯಕರ ಸಮಾಗಮ ಕಾಣೋದಕ್ಕೆ ಸಿಕ್ತು. ಮಂಡ್ಯ ನೆಲದಲ್ಲಿ ನಿಂತು ಕಾಂಗ್ರೆಸ್ ವಿರುದ್ಧ ಎಚ್ಡಿಕೆ ರಣಕಹಳೆ ಮೊಳಗಿಸಿದ್ರು. ಟೆಂಪಲ್ ರನ್ ವಿಜುವಲ್ಸ್ ಅನ್ನ ನೀವು ನೋಡ್ತಾ ಇದ್ದೀರಾ. ಅರ್ಕೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸ್ತಾ ಇದ್ದಾರೆ ಎಚ್ಡಿಕೆ. ಮಂಡ್ಯದ ಪೇಟೆ ಬೀದಿಯ ಲಕ್ಷ್ಮೀ ಜನಾರ್ದನ ಸ್ವಾಮಿಗೆ ಪೂಜೆ ಸಲ್ಲಿಸಿದ್ರು. ಅರ್ಕೇಶ್ವರ ಸ್ವಾಮಿಗೆ ಪೂಜೆ ಸಲ್ಲಿಸ್ತಾ ಇರೋದನ್ನ ನೀವು ವಿಜುವಲ್ಸ್ ನಲ್ಲಿ ನೋಡ್ತಾ ಇದ್ದೀರಾ. ಶ್ರೀ ಕಾಳಿಕಾಂಬ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸ್ತಾರೆ. ಕಾವೇರಿ ಪ್ರತಿಮೆ, ಜಯಚಾಮರಾಜೇಂದ್ರ ಒಡೆಯರ್ ಪ್ರತಿಮೆಗಳಿಗೆ ಮಾಲಾರ್ಪಣೆ ಮಾಡ್ತಾರೆ. ಇನ್ನು ನಾಮಪತ್ರ ಸಲ್ಲಿಸ್ತಾ ಇರೋ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಮೂರು ಸಲ ನಾಮಪತ್ರ ಸಲ್ಲಿಸಿದ್ದಾರೆ. ಮೊದಲನೇ ಸಲ ಯಡಿಯೂರಪ್ಪ ಅವರು, ಗೋವಾ ಸಿಎಂ ಪ್ರಮೋದ್ ಸಾವಂತ್, ಯದುವೀರ್ ಒಡೆಯರ್, ಪುಟ್ಟರಾಜು ಎಲ್ಲರೂ ಜೊತೆಯಾಗಿ ನಿಂತ್ಕೋತಾರೆ. ಯಡಿಯೂರಪ್ಪ ಅವರು ಹಾಗೂ ಗೋವಾ ಸಿಎಂ ಅವರ ಜೊತೆಗೆ ನಿಂತು ನಾಮಪತ್ರ ಸಲ್ಲಿಕೆ ಮಾಡ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು. ಇನ್ನು ಇದರಲ್ಲಿ ಯದುವೀರ್ ಒಡೆಯರ್, ಪುಟ್ಟರಾಜು ಅವರು ಜೊತೆಯಾಗ್ತಾರೆ. ಇನ್ನು ಎರಡನೇ ಬಾರಿ ನಾಮಿನೇಷನ್ ಸಲ್ಲಿಸಿದಾಗ ಮಾಜಿ ಸಚಿವ ಕೆಸಿ ನಾರಾಯಣಗೌಡ, ಸುರೇಶ್ ಗೌಡ, ರವೀಂದ್ರ ಶ್ರೀಕಂಠಯ್ಯ, ಅನ್ನದಾನಿ ಜೊತೆ ನಾಮಿನೇಷನ್ ಸಲ್ಲಿಸ್ತಾರೆ.
ಅನ್ನೋ ಒಂದು ಭಾವ. ಹಾಗಾಗಿ ಕ್ರಾಂತಿಯ ಕಹಳೆ ಮೊಳಗಲಿ ಮತ್ತೊಮ್ಮೆ ಮಂಡ್ಯ ಭಾಗದಲ್ಲಿ ಅಂತ ಹೇಳ್ತಾ
ಇದಾದ ಮೇಲೆ ಮಂಡ್ಯ ವಿವಿ ಆವರಣ ಸಮಾವೇಶ,
ದೀಪ ಬೆಳಗಿಸುವ ಮುಖೇನ
ಮೈತ್ರಿ ನಾಯಕರ ಒಗ್ಗಟ್ಟಿನ ಪ್ರದರ್ಶನ ಆಗ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ.
ಬಿಜೆಪಿ
ಕೈ ಕೈ ಹಿಡಿದು ಒಗ್ಗಟ್ಟು ಪ್ರದರ್ಶನ ಮಾಡ್ತಿದ್ದಾರೆ.
ಮಾಜಿ ಮುಖ್ಯಮಂತ್ರಿಗಳಾದಂತಹ ನಮ್ಮೆಲ್ಲರ ನಲ್ಮೆಯ
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸೀನ್ ಚೇಂಜ್ ಇತ್ತು. ಕಾಂಗ್ರೆಸ್ ಮತ್ತು ಜೆಡಿಎಸ್ ಕೈ ಕೈ ಹಿಡಿದು ಒಗ್ಗಟ್ಟಾಗಿ ಬಿಜೆಪಿ ವಿರುದ್ಧ ಹೋರಾಡಿದ್ರು. ಎರಡ್ ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಸನ್ನಿವೇಶ ಬದಲಾಗಿದೆ. ಬಿಜೆಪಿ ಜೆಡಿಎಸ್ ಒಟ್ಟಾಗಿ ನಿಂತು ಕಾಂಗ್ರೆಸ್ ವಿರುದ್ಧ ರಣಕಹಳೆ ಮೊಳಗಿಸ್ತಾ ಇದ್ದಾರೆ. ಇದೇ ಸಮಾವೇಶದಲ್ಲಿ ಕಾಂಗ್ರೆಸ್ ವಿರುದ್ಧ ಬಾಣಗಳ ಮೇಲೆ ವಾಗ್ಬಾಣಗಳನ್ನ ಎಚ್ ಡಿ ಕುಮಾರಸ್ವಾಮಿ ಅವರು ಬಿಟ್ರು. ಏನ್ ಹೇಳಿದ್ರು ಹಾಗಾದ್ರೆ ಕಾಂಗ್ರೆಸ್ ವಿರುದ್ಧ ಕೇಳಿಸ್ಕೊಳ್ಳಿ.
ಶಿವಕುಮಾರ್ ಅವರೇ, ನನ್ನ ಸಹೋದರ ಅಲ್ಲಿ ನಮ್ಮ ರಾಮನಗರ ಜಿಲ್ಲೆ, ನನ್ನ ನನ್ನನ್ನು ಬೆಳೆಸಿರ್ತಕ್ಕಂಥ ಜಿಲ್ಲೆಯಲ್ಲಿ ನೀವೇನು ಕೊಟ್ರಿ ಈ ಭಾಗದ ಜನತೆಗೆ? ಅದೇನೋ ಹೇಳ್ತಾರೆ, ಎಂಟು ಜನ ಒಕ್ಕಲಿಗರಿಗೆ ಟಿಕೆಟ್ ಕೊಟ್ಟವರಂತೀಗ, ಎಂಟು ಜನ ಒಕ್ಕಲಿಗರಿಗೆ. ಇಲ್ಲಿ ಜಾತಿಯ ರಾಜಕಾರಣದ ಮುಖಾಂತರ ನೀವು ನಿಮ್ಮ ಸ್ಥಾನವನ್ನು ಭದ್ರ ಮಾಡ್ಕೋಬೇಕು ಅಂತ ಏನು ಹೊರಟಿದ್ದೀರಿ? ಶಿವಕುಮಾರ್ ಅವರೇ, ಕೇಳಲಿಕ್ಕೆ ಬಯಸ್ತೀನಿ. ಪೇಪರು ಪೆನ್ನು ಕೇಳಿದ್ರಿ ಕಳೆದ ಚುನಾವಣೆಯಲ್ಲಿ, ಈ ನಾಡಿನ ಪುಣ್ಯಾತ್ಮ ತಂದೆ ತಾಯಂದ್ರು ಕೊಟ್ಟಿದ್ದಾರೆ, ಈ ಭಾಗದ ಜನ ಪೇಪರು ಪೆನ್ ನಿಮಗೆ ಕೊಟ್ಟಿದ್ದಾರೆ. ಪೇಪರು ಪೆನ್ನನ್ನು ಈ ಒಂದು ಕಾವೇರಿ ನೀರನ್ನು ಉಳಿಸ್ಲಿಕ್ಕೆ ಉಪಯೋಗ ಮಾಡಿದ್ರು. ಬೆಂಗಳೂರು ನಗರದಲ್ಲಿ ಯಾವ ಯಾವ ದೊಡ್ಡ ದೊಡ್ಡ ಕಟ್ಟಡ ಕಟ್ತಾ ಇದ್ದಾರೆ, ಅವರಿಗೆ ಚದುರಕ್ಕೆ ನೂರು ರೂಪಾಯಿ ಫಿಕ್ಸ್ ಮಾಡ್ಕೊಂಡು ಹಗಲು ದರೋಡೆ ಮಾಡ್ತಕ್ಕಂಥ ಕೆಲಸ ಮಾಡ್ಕೊಂಡು ಹೊರಟಿದ್ದಾರಲ್ಲ, ಅದಕ್ಕೆ ಈ ಪುಣ್ಯಾತ್ಮ ತಂದೆ ತಾಯಂದರು ನಿಮಗೆ ಪೇಪರ್ ಪೆನ್ನು ಕೊಟ್ಟಿದ್ದಾರೆ ಶಿವಕುಮಾರ್ ಅವರೇ. ಈ ಎಲ್ಲ ನೀರಾವರಿ ಯೋಜನೆಗಳಿಗೆ ಕೇಂದ್ರ ಸರ್ಕಾರದಿಂದ ಅನುಮತಿಯನ್ನು ನಾವು ತರದೇ ಇದ್ರೆ ಮತ್ತೆಂದೂ ರಾಜಕೀಯದಲ್ಲಿ ಮುಂದುವರಿಯತಕ್ಕಂಥ ಪ್ರಶ್ನೆ ಇಲ್ಲ. ಇದನ್ನ ನಿಮ್ಮ ಮುಂದೆ ನಾನು ಮಾತು ಕೊಡ್ತಾ ಇದ್ದೇನೆ. ಐದು ಕೆ ಜಿ ಅಕ್ಕಿ ನರೇಂದ್ರ ಮೋದಿ ಅವರು ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇದ್ದಾರೆ, ಪುಕ್ಕಟ್ಟೆ ಅಕ್ಕಿನ. ಇನ್ನು ಐದು ಕೆ ಜಿ ಅಕ್ಕಿನ ಇವರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲದೆ ನೂರ ಎಪ್ಪತ್ತು ರೂಪಾಯಿ ಇವತ್ತು ನಿಮಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಷ್ಟು ಜನಕ್ಕೆ ದುಡ್ಡು ಬರ್ತಿದೆಯೋ ಏನು ಕತೆಯೋ ಗೊತ್ತಿಲ್ಲ. ಮದ್ಯದ ಅಂಗಡಿಗಳು ಬೆಳಗ್ಗೆ ಆರು ಗಂಟೆಗೆ ಪ್ರಾರಂಭ ಮಾಡಿದ್ದಾರೆ ಹಳ್ಳಿ ಹಳ್ಳಿನಲ್ಲಿ. ಅದರ ರೇಟ್ ಎಲ್ಲಿಗೆ ತಗೊಂಡೋಗಿದ್ದಾರೆ? ಇಲ್ಲಿ ಎರಡು ಸಾವಿರ ರೂಪಾಯಿ ಕೊಟ್ಟು ನಿಮ್ಮ ಹತ್ರ ಏಳೆಂಟು ಸಾವಿರ ರೂಪಾಯಿ ವಸೂಲಿ ಮಾಡ್ತಾರೆ. ನನ್ನ ಮೇಲೆ ವಿಶ್ವಾಸ ಇಡಿ, ನಾನು ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರದಿಂದ ಕಾರ್ಯಕ್ರಮಗಳನ್ನು ಕೇಂದ್ರ ಸರ್ಕಾರದಿಂದ ತಂದು ಕೊಡ್ತಕ್ಕಂಥದ್ದು ನನ್ನ ಜವಾಬ್ದಾರಿ. ಈ ಬಾರಿ ಜನತಾದಳವನ್ನ ಮತ್ತು ಮೈ ಬಿಜೆಪಿಯ ಮೈತ್ರಿಯ ಒಂದು ಹೊಂದಾಣಿಕೆ ಏನಿದೆ, ಬಹುಶಃ karnataka ರಾಜ್ಯದಲ್ಲಿ ಐತಿಹಾಸಿಕವಾದಂತಹ ಹೆಚ್ಚಿನ ಬಹುಮತವನ್ನ ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಚುನಾವಣೆಯಲ್ಲಿ ನೀಡತಕ್ಕಂಥದ್ರ ಮುಖಾಂತರ ನನಗೆ ಇದು ದೇವರ ಸಭೆ, ನನಗೆ ದೇವರ ಸಭೆ. ಇವತ್ತು ನಾನು ಯಾವ ಕಾರಣಕ್ಕೋಸ್ಕರವಾಗಿ ಬಿಜೆಪಿಯ ಜೊತೆ ಮೈತ್ರಿಯ ಸಂಬಂಧವನ್ನು ಬೆಳೆಸಿದ್ದೇನೆ, ದಯವಿಟ್ಟು ಈ ನಾಡಿನ ಜನತೆ ಈ ಒಂದು ವೇದಿಕೆ ಮುಖಾಂತರ ನಾನು ಮನವಿ ಮಾಡ್ತೇನೆ ಈ ನಾಡಿನ ಜನತೆಗೆ. ಇವತ್ತು ನಾನು ವೈಯಕ್ತಿಕವಾದ ಸ್ಥಾನಮಾನಗಳಿಗೋಸ್ಕರವಾಗಿ ಬಿಜೆಪಿಯ ಜೊತೆ ಈ ಒಂದು ಮೈತ್ರಿಯ ಸಂಬಂಧವನ್ನು ಬೆಳೆಸಿಲ್ಲ.
ಈ ಜಿಲ್ಲೆಗೆ ಹಲವಾರು ನನ್ನ ರೈತರ ಬದುಕನ್ನು ಸರಿಪಡಿಸಲಿಕ್ಕೆ ಈ ಬಾರಿ ನೀನೇ ನಿಲ್ಲಬೇಕು ಅಂತಕ್ಕಂಥ ದೂರವಾಣಿ ಮುಖಾಂತರ ಹಲವಾರು ಹಿರಿಯರ ಒಂದು ಒತ್ತಡ ಏನಿದೆ ಒಂದು ಮಾತನ್ನ ಹೇಳಿದ್ರು.
ಎಸ್, ಈ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ನಮ್ಮ ರಾಜಕೀಯ ವಿಶ್ಲೇಷಕರಾದ ಪ್ರಶಾಂತ್ ನಾತು ನಮ್ಮೊಂದಿಗೆ ಜಾಯಿನ್ ಆಗ್ತಾ ಇದ್ದಾರೆ ಲೈವ್ ನಲ್ಲಿ. ಪ್ರಶಾಂತ್, ಎರಡ್ ಸಾವಿರದ ಹತ್ತೊಂಬತ್ತಕ್ಕೂ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೂ ಇರೋ ವ್ಯತ್ಯಾಸ ನೋಡಿ, ಸನ್ನಿವೇಶ ಹೆಂಗ್ ಬದಲಾಗಿದೆ. ನಿಖಿಲ್ ಕುಮಾರಸ್ವಾಮಿನ ಗೆಲ್ಲಿಸಬೇಕು ಅಂತ ಕೈ ಕೈ ಹಿಡಿದು ಜೋಡೆತ್ತುಗಳು ಅಂದ್ ರೀತಿ ಓಡಾಡಿದ್ರು D K Shivakumar, H D Kumaraswamy. ಇವತ್ತು ಇಬ್ರು ಒಬ್ಬರು ವಿರುದ್ಧ ಒಬ್ಬರು ಹೊಡೆದಾಡೋದಕ್ಕೆ ನಿಂತಿದ್ದಾರೆ. ಕುಮಾರಸ್ವಾಮಿ ಅವರ ಮಾತುಗಳನ್ನು ನಾವು ಕೇಳಿಸ್ಕೊಳ್ತಾ ಇದ್ವಿ. ಸನ್ನಿವೇಶ ಹೇಗ್ ಬದಲಾಗತ್ತೆ ನೋಡಿ.
ನೋಡಿ ಭವನ, ರಾಜಕಾರಣದ ರಾಜಕಾರಣ ಏನು, ಬದುಕೇನು, ಟೈಮ್ ಟೈಮ್ ಕಿ ಬಾತ್ ಹೈ ಅಥವಾ ಕಾಲಾಯ ತಸ್ಮೈ ನಮಃ ಅಂತ ಹೇಳ್ತಾರಲ್ಲ, ಅದು ರಾಜಕಾರಣಕ್ಕೂ ಅನ್ವಯ ಆಗತ್ತೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾಗಿದ್ದರು. ತನ್ನ ಮಗನನ್ನು ಹೇಗಾದರೂ ಮಾಡಿ ಸಂಸದನನ್ನಾಗಿ ಮಾಡಬೇಕು ಅನ್ನುವ ಕಾರಣಕ್ಕೋಸ್ಕರ ಮಂಡ್ಯ ಫೇವರೇಬಲ್ ಕುಮ್ ಮುಖ್ಯಮಂತ್ರಿ ಆಗಿರುವ ಸಂದರ್ಭದಲ್ಲಿ ಒಕ್ಕಲಿಗರ ಒಂದು ದೊಡ್ಡ ಮನೆತನದ ಕುಡಿ ಅನ್ನುವ ಕಾರಣದಿಂದ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಚುನಾವಣೆಗೆ ನಿಲ್ಲಿಸಿದರು. ಏಕಾಏಕಿ ಸುಮಲತಾ ಚುನಾವಣೆ ಕಡಕ್ ಧುಮುಕಿದರು. ರೇವಣ್ಣ ಅವ್ರ ಬಗ್ಗೆ ಏನೋ ಮಾತನಾಡಿದರು. ಅದೇ ದೊಡ್ಡ ರಾದ್ಧಾಂತ ಆಗ್ತಾ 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 ನಿಖಿಲ್ ಚುನಾವಣೆ ಸೋತರು, ಸುಮಲತಾ ಚುನಾವಣೆ ಗೆದ್ದರು. ಅದರ ಕಾನ್ಸಿಕ್ವೆನ್ಸ್ ಆಗಿ ಕುಮಾರಸ್ವಾಮಿ ಮತ್ತು ಕಾಂಗ್ರೆಸ್ನ ಸಮ್ಮಿಶ್ರ ಸರ್ಕಾರ ಬಿದ್ದೋಯ್ತು. ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ನಿಂದಲೇ ಹದಿನೇಳು ಜನ ಶಾಸಕರು ಬಿ ಜೆ ಪಿಯತ್ತ ಶಿಫ್ಟ್ ಆಗೋದ್ರು. ಎರಡು ಸಾವಿರದ ಇಪ್ಪತ್ತ್ಮೂರು ಬರ್ತಾ ಜೆ ಡಿ ಎಸ್ ಮೂವತ್ತೆಂಟು ಇದ್ದಿದ್ದು ಹತ್ತೊಂಬತ್ತಕ್ಕೆ ಬಂತು. ಆದರೆ ಫಿಫ್ಟಿ ಪರ್ಸೆಂಟ್ ತನ್ನ ಸೀಟ್ಗಳನ್ನು ಕಳ್ಕೊಳ್ತು, ಏಯ್ಟ್ ಪರ್ಸೆಂಟ್ ವೋಟ್ಸ್ಗಳನ್ನು ಕಳ್ಕೊಳ್ತು. ಬಿ ಜೆ ಪಿ ಜೊತೆ ಮೈತ್ರಿ ಮಾಡಿಕೊಳ್ಳಲೇಬೇಕಾಗಿರ್ತಕ್ಕಂಥ ಅನಿವಾರ್ಯತೆಗೆ ಜೆ ಡಿ ಎಸ್ ಬಂದಿದೆ. ನೋಡಿ, ಜೆ ಡಿ ಎಸ್ ಹಿಟ್ ಹುಟ್ಟಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ. ಆಗ ರಾಮಕೃಷ್ಣ ಹೆಗಡೆ ಮತ್ತು ಜೆ ಎಚ್ ಪಟೇಲರು ಜೆ ಡಿ ಯು ಅಂತ ಸ್ಥಾಪಿಸ್ಕೊಂಡ್ರು. ಜಾರ್ಜ್ ಫರ್ನಾಂಡಿಸ್ರ ಪಕ್ಷವನ್ನು ಸೇರಿ ಇಲ್ಲಿ ತೊಂಬತ್ತೊಂಬತ್ತರಲ್ಲಿ ಚುನಾವಣೆಯನ್ನು ಎದುರಿಸಿದ್ರು.
ಹ್ಮ್
ದೇವೇಗೌಡರು ಜೆ ಡಿ ಎಸ್ ಸ್ಥಾಪಿಸ್ಕೊಂಡ್ರು, ಜನತಾದಳ ಸೆಕ್ಯುಲರ್. ಆದರೆ ಆಗ ಕಾಂಗ್ರೆಸ್ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನಾಗಿ ಮಾಡಿದ್ದು ಎಸ್ ಎಂ ಕೃಷ್ಣ ಅವರನ್ನು. ಅಂದರೆ ಒಬ್ಬ ಒಕ್ಕಲಿಗ ನಾಯಕನನ್ನು, ಮಂಡ್ಯ ಮದ್ದೂರಿಗೆ ಸೇರಿರ್ತಕ್ಕಂಥ ಒಬ್ಬ ಒಕ್ಕಲಿಗ ನಾಯಕನನ್ನು ಕಾಂಗ್ರೆಸ್ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಿಸಿದಾಗ ಜೆ ಡಿ ಯುನೂ ಅಪ್ಪಚ್ಚಿ ಆಯಿತು, ಜೆ ಡಿ ಎಸ್ ಕೂಡ ಅಪ್ಪಚ್ಚಿ ಆಯಿತು.
ಹ್ಮ್
ಕಾಂಗ್ರೆಸ್ಗೆ karnataka ದಲ್ಲಿ ಒಂದು ಸ್ಪಷ್ಟ ಬಹುಮತ ದೊರೆಯಿತು. ಅದಾದ ನಂತರ ಎಂದೂ ಕೂಡ ಜೆ ಡಿ ಎಸ್ ಒಬ್ಬ ಒಕ್ಕಲಿಗ ನಾಯಕನ ಥ್ರೆಟ್ಟನ್ನು ಕಳೆದ ಇಪ್ಪತ್ತ ನಾಲ್ಕು ಇಪ್ಪತ್ತೈದು ವರ್ಷಗಳಲ್ಲಿ ಎದುರಿಸಿರಲಿಲ್ಲ. ಎರಡು ಸಾವಿರದ ನಾಲ್ಕು ಒಂಬತ್ತು ಅಂದರೆ ಎಲ್ಲ ಚುನಾವಣೆಗಳನ್ನು ನೀವು ನೋಡಿ, ವಿಧಾನಸಭೆ ಮತ್ತು ಲೋಕಸಭಾ ಚುನಾವಣೆಗಳನ್ನು ಎಲ್ಲೂ ಕೂಡ ಒಬ್ಬ ಒಕ್ಕಲಿಗ ನಾಯಕ ಉಭರ್ತಾ ಅಂದರೆ ಏನಂತಾರೆ, ಒಂದು ರೀತಿ ಎಮರ್ಜ್ ಆಗ್ತಿದ್ದಾರೆ ಅಂತಕ್ಕಂಥ ಭೀತಿ ಜೆ ಡಿ ಎಸ್ಸನ್ನು ಕಾಡ್ತಾ ಇರಲಿಲ್ಲ.
ಉದ್ಭವ ಆಗಲಿಲ್ಲ, ಎಮರ್ಜ್ ಆಗಲಿಲ್ಲ.
ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೊದಲ ಬಾರಿ D K Shivakumar J D ಎಸ್ನ ಐದು ಪರ್ಸೆಂಟ್ ಮತಗಳನ್ನು ತೆಗೆದುಕೊಂಡಾಗ ಜೆ ಡಿ ಎಸ್ಗೊಂದು ರೀತಿ ಭೀತಿ ಶುರುವಾಯಿತು. ಕುಮ್ ಒಂದು ವೇಳೆ ಡಿ ಕೆ Shivakumar ನ್ನು ಏನಾದರೂ ಕಾಂಗ್ರೆಸ್ ಮುಖ್ಯಮಂತ್ರಿಯನ್ನಾಗಿ ಮಾಡಿದರೆ ಅದರ ನೇರ ಪರಿಣಾಮ ಜೆ ಡಿ ಎಸ್ ಮೇಲೆ ಆಗುತ್ತೆ ಅನ್ನೋ ಆ ಕಾರಣಕ್ಕೋಸ್ಕರ ಜೆ ಡಿ ಎಸ್ ಇವತ್ತು ಬಿ ಜೆ ಪಿ ಜೊತೆ ಮೈತ್ರಿ ಮಾಡಿಕೊಳ್ತು. ಒಂದು, ಬಿ ಜೆ ಪಿ high command ಮತ್ತು ಜೆ ಡಿ ಎಸ್ ಸುಮಲತಾ ಅವರನ್ನು ನ್ಯೂಟ್ರಲೈಸ್ ಮಾಡುವಲ್ಲಿ ಯಶಸ್ವಿಯಾಗಿದೆ. ಅಥವಾ ಸುಮಲತಾ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಅಭ್ಯರ್ಥಿ ಮಾಡಿದರೆ ನಾನು ನಿಲ್ಲಬೇಕಾಗತ್ತೆ, ಕುಮಾರಸ್ವಾಮಿ ನಿಂತರೆ ನನ್ನ ಅಭ್ಯಂತರ ಇಲ್ಲ ಅಂತ ಹೇಳಿ ನಿಖಿಲ್ ಕುಮಾರಸ್ವಾಮಿಯನ್ನು ಪಕ್ಕಕ್ಕೆ ಸರಿಸಿ ಕುಮಾರಸ್ವಾಮಿಯವರನ್ನ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿ ಆಗುವ ಅನಿವಾರ್ಯತೆಯನ್ನು ಕೂಡ ಸೃಷ್ಟಿಸಿದ್ದಾರೆ. ಹೀಗಾಗಿ ನಿಶ್ಚಿತವಾಗಿ ಕುಮಾರಸ್ವಾಮಿ ಅವರಿಗೆ ಗೆಲ್ಲುವ ಅನಿವಾರ್ಯತೆ ಇದೆ. ಒಂದು ವೇಳೆ ಅವರ ಪಕ್ಷ ಈ ಇಡೀ ಕಾಂಗ್ರೆಸ್ ಮತ್ತು ಬಿ ಜೆ ಪಿಯ ಗುದ್ದಾಟದಲ್ಲಿ ಉಳಿಬೇಕಾದರೆ ಮೂರು ಸೀಟ್ಗೆ ಮೂರು ಸೀಟ್ಗಳನ್ನು ಗೆಲ್ಲಬೇಕು.
ಹ್ಮ್
ಡಾಕ್ಟರ್ ಮಂಜುನಾಥರ ಸೀಟನ್ನು ಕೂಡ ಬೆಂಗಳೂರು ಗ್ರಾಮಾಂತರಲ್ಲಿ ಗೆದ್ಕೊಂಡ್ರೆ ಮಾತ್ರ ಜೆ ಡಿ ಎಸ್ ರೀ ಎಮರ್ಜ್ ಆಗಲಿಕ್ಕೆ ಸಾಧ್ಯ ಇದೆ. ಅದಾಗತ್ತಾ ಅಂತಕ್ಕಂಥ ಕುತೂಹಲವೇ ಮಂಡ್ಯದಲ್ಲಿ, ಬೆಂಗಳೂರು ಗ್ರಾಮಾಂತರದಲ್ಲಿ, ಹಾಸನದಲ್ಲಿ ನಿಶ್ಚಿತವಾಗಿ ಕಂಡು ಬರ್ತಾ ಇದೆ. ಒಂದು ಕಡೆ DK Shivakumar ನೋಡಿ ಶ್ರೇಯಸ್ ಪಟೇಲ್ರ ಕೈ ಹಿಡಿದು ಹೇಳಿದರೆ ಈ ಬಾರಿ ಶ್ರೇಯಸ್ ಪಟೇಲ್ರನ್ನ ಗೆಲ್ಲಿಸಿ ಅಂತ.
ಹ್ಮ್ ಹ್ಮ್ ಹ್ಮ್
ಒಂದು ಕಡೆ ಮಂಡ್ಯದಲ್ಲಿ ಸ್ಟಾರ್ ಚಂದ್ರು ಅಂತ ಧನಾಢ್ಯ ಒಕ್ಕಲಿಗ ನಾಯಕನನ್ನು ತಂದು ಚುನಾವಣೆಗೆ ನಿಲ್ಲಿಸಲಾಗಿದೆ. ಇನ್ನೊಂದು ಕಡೆ ಬೆಂಗಳೂರು ಗ್ರಾಮಾಂತರದಲ್ಲಿ D K Suresh versus doctor Manjunath fight ದಿನದಿಂದ ದಿನಕ್ಕೆ ಇಂಟೆನ್ಸಿಫೈ ಆಗ್ತಾ ಸಾಗ್ತಾ ಇದೆ. ಹೀಗಾಗಿ ಈ ಇಡೀ ಚುನಾವಣೆ, ಹೋದ ಚುನಾವಣೆಯಲ್ಲಿ Mandya was a focus point.
Correct.
ನನಗನ್ಸುತ್ತೆ ಈ ಚುನಾವಣೆಯಲ್ಲಿ ಮಂಡ್ಯ ಫೋಕಸ್ ಪಾಯಿಂಟ್ ಇದೆ, ಆದರೆ ಬೆಂಗಳೂರು ಗ್ರಾಮಾಂತರ ಅದಕ್ಕಿಂತ ಜಾಸ್ತಿ ಫೋಕಸ್ ಪಾಯಿಂಟ್ ಆಗಿ.
ಅಲ್ಲ, ಈಗ ಕುಮಾರಸ್ವಾಮಿ ಅವರು ಸ್ವತಃ ಅಖಾಡದಲ್ಲಿರೋದ್ರಿಂದ ಆ ಇಂಟೆನ್ಸಿಟಿ ಕಳ್ಕೊಳ್ಳುತ್ತಾ, ಅಂದ್ರೆ ಆ ಕುತೂಹಲ ಕಳ್ಕೊಳ್ಳುತ್ತಾ ಕ್ಷೇತ್ರ?
ಅಲ್ಲ, ನಾನು ಕುತೂಹಲ ಕಳ್ಕೊಳ್ಳುತ್ತೆ ಅಂತ ಹೇಳ್ತಾ ಇಲ್ಲ, ಆದರೆ ಕುಮಾರಸ್ವಾಮಿ ನಿಖಿಲ್ ಕುಮಾರಸ್ವಾಮಿ ನಿಂತಿದ್ರೆ ಇನ್ನೊಂದಿಷ್ಟು ಫೋಕಸ್ ಪಾಯಿಂಟ್ ಆಗ್ತಾಯಿತ್ತು.
ಹ್ಮ್ ಹ್ಮ್
ಕುಮಾರಸ್ವಾಮಿ ಅವ್ರಿಗೆ ಮಂಡ್ಯ ತುಂಬ ಕಷ್ಟ ಆಗುತ್ತೆ ಅಂತಕ್ಕಂಥದ್ದು at this point of time ಅನ್ನಿಸ್ತಾ ಇಲ್ಲ. ಯಾಕಂದರೆ ಒಬ್ಬ ದೊಡ್ಡ ನಾಯಕ, ಮಾಜಿ ಮುಖ್ಯಮಂತ್ರಿ, ದೇವೇಗೌಡರ ಮಗ ಇವತ್ತು ಕಷ್ಟದಲ್ಲಿದ್ದಾರೆ, ಮಂಡ್ಯಕ್ಕೆ ಹೋಗಿ ನಿಂತಿದ್ದಾರೆ.
ಹ್ಮ್ ಹ್ಮ್
ಹೀಗಾಗಿ ನನಗೆ ಮಂಡ್ಯದ ಬಗ್ಗೆ ಜಾಸ್ತಿ ಏನೋ ಸಮಸ್ಯೆ ಆಗುತ್ತೆ ಕುಮಾರಸ್ವಾಮಿ ಅವ್ರಿಗೆ ಅನ್ನಿಸ್ತಾ ಇಲ್ಲ. ಆದರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಏನಾಗುತ್ತೆ, ಈ B J P J D ಎಸ್ನ ಮೈತ್ರಿಯ ಹೊರತಾಗಿಯೂ ಕೂಡ ಡಿ ಕೆ ಸುರೇಶ್ ಗೆದ್ದು ಬಂದರೆ, DK Shivakumar ಒಂದು ವೇಳೆ ಹಳೆ ಮೈಸೂರು ಭಾಗದಲ್ಲಿ ನಿಲ್ಲಿಸಿರ್ತಕ್ಕಂಥ ಎಲ್ಲ ಒಕ್ಕಲಿಗ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಂಡ್ರೆ ಅದೊಂದು ಬೇರೆ ರೀತಿಯ ವಿಶ್ಲೇಷಣೆಗೆ ಕಾರಣ ವಿಶ್ಲೇಷಣೆಗೆ ಕಾರಣ ಆಗತ್ತೆ.
ಹ್ಮ್ ಅದು ಜೆ ಡಿ ಎಸ್ಗೆ ಪ್ರಾಬ್ಲಮ್ ಆಗತ್ತೆ. Right right Prashant.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.